ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸೆಪ್ಟೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ 12 ರಾಶಿಗಳಿಗೆ ಗೋಚಾರದಲ್ಲಿ ಯಾವ ಫಲಗಳು ಸಿಗ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಗ್ರಹಗಳ ಸಂಚಾರ ಯಾವ್ಯಾವ ರಾಶಿಯಲ್ಲಿ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಬುಧಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಶುಕ್ರಗ್ರಹ ಕಟಕ ರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಆಗಲಿದ್ದು, ಕುಜಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ರಾಹು ಕೇತು ಗ್ರಹಗಳು ಸಿಂಹರಾಶಿ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಆಗಲಿದ್ದು, ಈ ಗ್ರಹಗಳ ಸಂಚಾರದಿಂದ ಗೋಚಾರದಲ್ಲಿ 12 ರಾಶಿಗಳ ಮೇಲೆ ಯಾವ ಪ್ರಭಾವ ಇದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಶನಿಗ್ರಹ ಮೀನರಾಶಿ ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದು, ಈ ಗ್ರಹವನ್ನು ಶನಿಗ್ರಹವನ್ನು ಕುಜಗ್ರಹ ಧರ್ಮ ಭಾಗ್ಯಸ್ಥಾನದಿಂದ ವೀಕ್ಷಣೆ ಮಾಡೋದ್ರಿಂದ ಕುಜ ಮತ್ತು ಶನಿಗ್ರಹದ ವೀಕ್ಷಣೆ ಇಲ್ಲಿ ಯಾವ ರೀತಿ ಫಲವನ್ನು ನೀಡುತ್ತೆ ಅಂದರೆ, ನಿಮ್ಮ ಮಿತ್ರರಿಂದ ಕಲಹಗಳಾಗುವಂಥದ್ದು, ಮಿತ್ರರ ವಿಷಯದಲ್ಲಿ ಬೇಡದ ವಿಷಯಗಳನ್ನು ಕೇಳ್ತೀರಾ, ಹಾಗಾಗಿ ಇಲ್ಲಿ ಕಲಹಗಳಾಗಬಹುದು. ಇದರಿಂದ ಏನಾಗುತ್ತೆ, ನಿಮ್ಮ ಬಗ್ಗೆ ಅವರು ಕೆಟ್ಟದಾಗಿ ಬಿಂಬಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಹತ್ತಿರದವರು ಮಿತ್ರರ ವಿಷಯದಲ್ಲಿ ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸಪ್ತಮದಿಂದ ಶುಕ್ರಗ್ರಹ ಮೊದಲ 2 ವಾರಗಳು ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಪಂಚಮಾಧಿಪತಿಯಾಗಿ ದಶಮ ಕರ್ಮಸ್ಥಾನ ಉದ್ಯೋಗ ಸ್ಥಾನಾಧಿಪತಿಯಾಗಿ ಶುಕ್ರಗ್ರಹ ನಿಮ್ಮ ಉದ್ಯೋಗದ ಬಗ್ಗೆ ಫೋಕಸ್ ಮಾಡುವಂತೆ, ಅಂದರೆ ಪಾರ್ಟ್ನರ್ಶಿಪ್ ಬಗ್ಗೆ ಫೋಕಸ್ ಮಾಡುವಂತೆ, ವ್ಯಾಪಾರ ವ್ಯವಹಾರಸ್ಥರಾಗಿದ್ದರೆ ಅದರ ಸಂಬಂಧಪಟ್ಟಂತೆ ಹೆಚ್ಚಾಗಿ ಗಮನ ಹರಿಸುವಂತೆ, ಮುಖ್ಯವಾಗಿ ರಿಲೇಷನ್ಶಿಪ್ ಬಗ್ಗೆ ಫೋಕಸ್ ಮಾಡುವಂತೆ ಇಲ್ಲಿ ಶುಕ್ರನ ಪ್ರಭಾವ ಇರುತ್ತೆ. ಇತರ ಕೆಲಸ ಕಾರ್ಯಗಳಲ್ಲಿ ಆಕರ್ಷಿಸುವಂತೆ, ಅಂದರೆ ಡಿಪ್ಲೊಮ್ಯಾಟಿಕ್ ಆಗಿ ಯೋಚಿಸಿ ಮತ್ತು ಇಲ್ಲಿ ನಿಮ್ಮ ಕಾರ್ಯಗಳನ್ನು ಇಲ್ಲಿ ತರುವಂತೆ, ಇತರರನ್ನು ಅಟ್ರ್ಯಾಕ್ಟ್ ಮಾಡುವಂತೆ ಈ ಗ್ರಹ ನಿಮ್ಮ ಉದ್ಯೋಗ ಸ್ಥಾನಾಧಿಪತಿಯಾಗಿ ಇಲ್ಲಿ ಇಂಥ ಒಳ್ಳೆಯ ಫಲವನ್ನು ನೀಡುತ್ತಾರೆ. ಪ್ರಾರಂಭದ 2 ವಾರಗಳು ಮಾತ್ರ ವ್ಯಾಪಾರ ವ್ಯವಹಾರಸ್ಥರಿಗೆ ಒಳ್ಳೆಯ ಫಲಗಳು ಈ ರೀತಿ ಸಿಗುತ್ತೆ. ಆದರೆ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಪ್ರಾರಂಭದ 2 ವಾರಗಳು ಕಷ್ಟ ಆಗುತ್ತೆ, ಒತ್ತಡಗಳಿರುತ್ತೆ. ಅಂದರೆ ಅಷ್ಟಮದಲ್ಲಿ ಸೂರ್ಯಗ್ರಹ ಸಂಚಾರ ಮತ್ತು ಕೇತುಗ್ರಹದೊಂದಿಗೆ ಸಂಚಾರ, ಬುಧಗ್ರಹದ ಸಂಚಾರವು ಇಲ್ಲಿ ಹೆಚ್ಚು ಒತ್ತಡಗಳಿರುತ್ತೆ. ಹಾಗಾಗಿ ನಿಮಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. 2 ವಾರಗಳ ನಂತರದಲ್ಲಿ ಬುಧಗ್ರಹ ಮತ್ತು ಸೂರ್ಯಗ್ರಹ ಭಾಗ್ಯಸ್ಥಾನವನ್ನು ಪ್ರವೇಶಿಸ್ತಾರೆ. ಅಲ್ಲಿ ನಿಮಗೆ ಒಳ್ಳೆ ಫಲಗಳು ದೊರೆಯುತ್ತೆ, ಅಂದರೆ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ. ಆದರೆ 2 ವಾರಗಳ ನಂತರದಲ್ಲಿ ವ್ಯಾಪಾರ ವ್ಯವಹಾರಸ್ಥರಿಗೆ ಶುಕ್ರಗ್ರಹ ಅಷ್ಟಮದಲ್ಲಿ ಪ್ರವೇಶ ಆಗೋದ್ರಿಂದ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಧನಾಭಿವೃದ್ಧಿಗಾಗಿ ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ. ಇಲ್ಲಿ ಯಾವ ರೀತಿ ನಿಮಗೆ ಕಷ್ಟ ಆಗ್ಬೋದು ಅಂದರೆ, ಇಲ್ಲಿ ಹಳೆಯ ವಿಷಯಗಳು ಏನಾದರೂ ಇದ್ದರೆ, ಅಂದರೆ ಜಾಯಿಂಟಲ್ಲಿ ನೀವೇನಾದರೂ ಕೆಲಸ ಮಾಡ್ತಾಯಿದ್ರೆ, ಪಾರ್ಟ್ನರ್ಶಿಪ್ ಅಥವಾ ಇನ್ನು ಯಾವುದೇ ವಿಷಯಗಳಲ್ಲಿ ನೀವು ಈ ರೀತಿ ಇದ್ದಾಗ ಇದರ ಸಂಬಂಧಪಟ್ಟಂತಹ ಇಶ್ಯೂಸ್ ಇಲ್ಲಿ ಬರುವಂತಹ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಕಷ್ಟ ಆಗುತ್ತೆ. ಮತ್ತು ಪಂಚಮಾಧಿಪತಿ ಆಗಿರೋದ್ರಿಂದ ರಿಲೇಷನ್ಶಿಪ್, ನೀವು ಹೆಚ್ಚು ಯಾರನ್ನು ಇಲ್ಲಿ ಅಂದರೆ ಯಾವ ಸಂಬಂಧವನ್ನು ಹೊಂದಿರ್ತೀರ ಅದರ ಬಗ್ಗೆ ಏನಾದರೂ ಬೇಸರ ಆಗುವಂಥದ್ದು, ಅದರ ಬಗ್ಗೆ ಡೀಪ್ ಥಿಂಕ್ ಮಾಡುವಂತೆ ಅಷ್ಟಮದಲ್ಲಿ ಈ ಗ್ರಹ ಕೇತು ಗ್ರಹದ ಕಂಜಕ್ಷನ್ಲಿ ಸಂಚರಿಸೋದ್ರಿಂದ ಈ ರೀತಿ ಫಲ ಇರುತ್ತೆ. ನಿಮ್ಮ ಆತ್ಮೀಯ ಸಂಬಂಧದ ವಿಷಯ ಸಂಬಂಧಪಟ್ಟಂತೆ ರಹಸ್ಯ ವಿಷಯಗಳನ್ನು ತಿಳಿದುಕೊಳ್ಳುವಂತಹ ಇಂಟ್ರೆಸ್ಟ್ ನಿಮ್ಮಲ್ಲಿ ಉತ್ಪತ್ತಿಯಾಗುವಂತೆ ಇಲ್ಲಿ ಶುಕ್ರನ ಪ್ರಭಾವ ಅಷ್ಟಮದಲ್ಲಿ ಇರುತ್ತೆ. ಉದ್ಯೋಗಕ್ಕೆ ಕಷ್ಟ ಆಗುತ್ತೆ. ಅಷ್ಟಮದಲ್ಲಿ ಶುಕ್ರನ ಸಂಚಾರ ಧನಾಭಿವೃದ್ಧಿಗೆ ಕಷ್ಟ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಪ್ರಾರಂಭದ 2 ವಾರಗಳು ಪದವಿ ಮತ್ತು ಚತುರ್ಥ ಸ್ಥಾನಾಧಿಪತಿ ಕುಜಗ್ರಹ ಇಲ್ಲಿ ಭಾಗ್ಯದಲ್ಲಿ ಸಂಚರಿಸೋದ್ರಿಂದ ಪದವಿ ಮತ್ತು ಹೈಸ್ಕೂಲ್ ಮಟ್ಟದ ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲಗಳಿದೆ. ಆದರೆ ಹೈಯರ್ ಎಜುಕೇಷನ್ ಸಂಬಂಧಪಟ್ಟಂತಹ ವಿಷಯದಲ್ಲಿ ಬುಧಗ್ರಹ ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಆ ನಂತರದಲ್ಲಿ ಪದವಿ ಹೈಸ್ಕೂಲ್ ಸ್ಟೂಡೆಂಟ್ಸ್ಗೆ ಇಲ್ಲಿ ಕಷ್ಟ ಆಗುತ್ತೆ. ಆ ನಂತರದಲ್ಲಿ ಹೈಯರ್ ಎಜುಕೇಷನ್ ಅಂದರೆ ಬುಧಗ್ರಹ ಸೂರ್ಯಗ್ರಹ ನವಮವನ್ನು ಪ್ರವೇಶಿಸೋದ್ರಿಂದ ಅವರಿಗೆ ಆ ನಂತರದಲ್ಲಿ ಕೊನೆಯ 2 ವಾರಗಳು ಒಳ್ಳೆ ಫಲವನ್ನು ನೀಡುತ್ತೆ. ಈ ರೀತಿ ವಿದ್ಯಾರ್ಥಿಗಳಿಗೆ ಪ್ರಾರಂಭ ಮತ್ತು ಆ ನಂತರದಲ್ಲಿ ಬೇರೆ ಬೇರೆ ಆದಂತಹ ಫಲಗಳಿವೆ. ಗುರುಗ್ರಹ ಷಷ್ಠ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಸೇವಾ ವೃತ್ತಿಯ ಬಗ್ಗೆ ಹೆಚ್ಚು ಗಮನ ಇರುತ್ತೆ, ಗುರುಬಲ ಇರೋದಿಲ್ಲ. ಮತ್ತು ದಶಮ ಸ್ಥಾನವನ್ನು ಕುಜಗ್ರಹ 14ನೇ ದಿನಾಂಕದ ನಂತರದಲ್ಲಿ ಪ್ರವೇಶ ಮಾಡೋದ್ರಿಂದ ದಶಮದಿಂದ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಸಾಮರ್ಥ್ಯದಿಂದ ಎಲ್ಲವನ್ನ ಗಳಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀರಾ, ಹಾರ್ಡ್ ವರ್ಕ್ ಮಾಡ್ತೀರಾ.
ಇಲ್ಲಿ ಶುಕ್ರಗ್ರಹ ಅಷ್ಟಮದಲ್ಲಿದ್ದರೂ ಅಷ್ಟಮದಿಂದ ಧನಸ್ಥಾನದ ವೀಕ್ಷಣೆ ಆಗೋದ್ರಿಂದ ಮಹಾಪ್ರಯತ್ನ, ಕೆಲಸ ಕಾರ್ಯಗಳಿಗೆ ತುಂಬ ಎಫರ್ಟ್ ಹಾಕುವಂತೆ, ಧನಾಭಿವೃದ್ಧಿಗೆ ಎಫರ್ಟ್ ಹಾಕುವಂತೆ. ಕುಜಗ್ರಹ ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಸಾಮರ್ಥ್ಯದಿಂದ ಗಳಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀರಾ. ಇನ್ನು ಅದೃಷ್ಟ ಸ್ಥಾನದಲ್ಲಿ ಕೊನೆಯ 2 ವಾರಗಳು ಅಂದರೆ ಬುಧಗ್ರಹ ಮತ್ತು ಸೂರ್ಯಗ್ರಹದ ಸಂಚಾರ ಆಗೋದ್ರಿಂದ ಅದೃಷ್ಟದಿಂದ ಕೆಲವು ಒಳ್ಳೆಯ ವಿಷಯಗಳು ನಿಮಗೆ ನಡೆಯುತ್ತೆ. ವಿದ್ಯಾಭ್ಯಾಸದಲ್ಲಿ ಆಗ್ಬೋದು ಅಥವಾ ಇತರ ಕೆಲಸ ಕಾರ್ಯಗಳಲ್ಲಿ ಆಗ್ಬೋದು. ಈ ರೀತಿ ಒಳ್ಳೆಯ ಫಲಗಳಿದೆ. ಆದರೆ ಎಫರ್ಟ್ ಅಂತೂ ಮಕರ ರಾಶಿಯವರು ಹೆಚ್ಚಾಗಿ ಈ ಮಾಸದಲ್ಲಿ ಹಾಕಬೇಕಾಗತ್ತೆ. ನಿಮ್ಮ ಎಲ್ಲ ಪ್ರಯತ್ನಗಳಿಗೆ ಒಳ್ಳೆ ಫಲಗಳು ಸಿಗಬೇಕು, ನಿತ್ಯ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅನ್ನುವವರು ಮುಂದೆ ಪರಿಹಾರದ ಒಂದು ಮಾರ್ಗವನ್ನು ನಾನು ತಿಳಿಸ್ತಾ ಇದ್ದೇನೆ. ಮುಂದುವರೆದು ವಿಡಿಯೋವನ್ನು ನೋಡಿ.
ನಿತ್ಯ ಪರಿಹಾರ ಮಾರ್ಗದಲ್ಲಿ ಯಶಸ್ಸಿಗಾಗಿ ಮುಖ್ಯವಾದ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚಾರ ಪ್ರತಿದಿನವೂ ನಕ್ಷತ್ರದಲ್ಲಿ ಬದಲಾವಣೆ ಇರುತ್ತೆ. ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ಮತ್ತು ಯಾವ ಸ್ಥಾನದಲ್ಲಿ ಸಂಚರಿಸ್ತಾರೆ, ಯಾವ ಪ್ರಭಾವ ನಿಮ್ಮ ನಕ್ಷತ್ರದ ಮೇಲೆ ಆಗಲಿದೆ, ಅದರ ಪ್ರಕಾರವಾಗಿ ನಿಮ್ಮ ಮನಸ್ಸು ಇರಲಿದೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಅಥವಾ ವಿಷಯಗಳಲ್ಲಿ, ಕಾರ್ಯಗಳಲ್ಲಿ ಕೇಂದ್ರೀಕೃತವಾಗಿ ಸ್ಥಿತಿಯಲ್ಲಿ ಇದ್ದಾಗ ಸಂತೋಷವಿರುತ್ತೆ ಮತ್ತು ಇಂತಹ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಮನಸ್ಸು ಚಂಚಲದಲ್ಲಿದ್ದಾಗ, ಅಲೆದಾಡುವಾಗ, ಒತ್ತಡ ಇರುವಾಗ ಕಾರ್ಯಗಳ ಅರಿವು ಇರೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅಥವಾ ಯಶಸ್ವಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಗಳು ತಾವು ನಿಂತ ನಕ್ಷತ್ರದ ಆಧಾರದಂತೆ ಫಲವನ್ನು ನೀಡುತ್ತವೆ. ಗ್ರಹಗಳಲ್ಲಿ ಮನೋಕಾರಕ ಗ್ರಹ ಚಂದ್ರಗ್ರಹ. ನಿತ್ಯದಲ್ಲಿ ಸಂಚರಿಸುವ ನಕ್ಷತ್ರದಲ್ಲಿ ಶುಭ ಅಶುಭ ಫಲ ಪ್ರತಿ ನಕ್ಷತ್ರಕ್ಕೆ ನೀಡುತ್ತಾರೆ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ನಿತ್ಯ ಕಾರ್ಯ ಮತ್ತು ಶುಭ ಕಾರ್ಯಗಳಿಗೆ ತಾರಾಬಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ ಫಲ ನೀಡುವುದರ ಬಗ್ಗೆ ಅದರ ಆಧಾರಿತವಾಗಿ ಮುಹೂರ್ತಶಾಸ್ತ್ರಕ್ಕೆ ಈ ತಾರಾಬಲವನ್ನು ಅಳವಡಿಸುತ್ತಾರೆ. ನವತಾರೆಗಳು ಅನ್ನಲಾಗುತ್ತೆ. ತಾರಾಬಲಕ್ಕೆ ನವತಾರೆಗಳಿಗೆ 9 ಅಧಿಪತಿಗಳಿದ್ದಾರೆ. 9 ತಾರಾಬಲಕ್ಕೆ 9 ಗ್ರಹಗಳು ಅಧಿಪತಿ ಆಗ್ತಾರೆ. ಮೊದಲನೇ ತಾರಾಬಲ ಜನ್ಮತಾರ ಸೂರ್ಯಾಧಿಪತಿ, ಎರಡನೇ ತಾರ ಸಂಪತ್ತಾರ ಬುಧ ಅಧಿಪತಿ, ಮೂರನೇ ವಿಪತ್ತಾರ ರಾಹು ಅಧಿಪತಿ, ನಾಲ್ಕನೆಯದು ಕ್ಷೇಮತಾರ ಗುರು ಅಧಿಪತಿ, ಐದನೆಯದು ಪ್ರತ್ಯರ ತಾರ ಕೇತು ಅಧಿಪತಿ, ಆರನೆಯದು ಸಾಧನ ತಾರ ಚಂದ್ರ ಅಧಿಪತಿ, ಏಳನೆಯದು ನೈದನ ತಾರ, ಶನಿ ಅಧಿಪತಿ. ಎಂಟನೆಯದು ಮಿತ್ರತಾರ, ಶುಕ್ರ ಅಧಿಪತಿ. ಒಂಬತ್ತನೆಯದು ಪರಮ ಮಿತ್ರತಾರ, ಕುಜ ಅಧಿಪತಿ. ಈ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಯಾವ ಯಾವ ಫಲವನ್ನು ನೀಡ್ತಾರೆ, ಇದರಿಂದ ಮಾನವರು ಯಾವ ಶುಭ ಅಶುಭ ಫಲವನ್ನು ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಕೆಲಸ ಕಾರ್ಯಗಳಿಗೆ ಮುಹೂರ್ತಶಾಸ್ತ್ರದಲ್ಲಿ ಆಗ್ಬೋದು, ನಿತ್ಯ ಕೆಲಸ ಕಾರ್ಯಗಳಿಗೆ ಆಗ್ಬೋದು, ಈ ನಕ್ಷತ್ರಗಳ ತಾರಾಬಲವನ್ನು ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಅಳವಡಿಸಿದ್ದಾರೆ. ನಕ್ಷತ್ರ ಬಲ ಆಧಾರಿತವಾಗಿ ಚಂದ್ರ ನೀಡುವಂತಹ ಫಲದ ವಿಷಯವಾಗಿ ಶುಭ ಅಶುಭ ಫಲಗಳನ್ನು ನಾನು ನಿತ್ಯ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ನಿಮಗೆ ಯಾವ ಗ್ರಹದ ದಶೆ ಆದರೂ ಆಗಿರಬಹುದು, ಯಾವ ಗ್ರಹದ ಭುಕ್ತಿಯಾದರೂ ಆಗಿರಬಹುದು, ನಿಮಗೆ ಮಾರಕ ಅಶುಭ ಭುಕ್ತಿ ಕಾಲವೇ ಆಗಿರಲಿ, ಶುಭ ಭುಕ್ತಿ ಕಾಲವೇ ಆಗಿರಲಿ, ಆದರೆ ಈ ನಕ್ಷತ್ರ ಬಲವು ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ನಿತ್ಯದ ಪರಿಹಾರ ಮಾರ್ಗವಾಗಿ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳಿಗೆ ಈ ನಕ್ಷತ್ರದ ಬಲವನ್ನು ನೀವು ಜೋಡಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಈ ಮಾರ್ಗವನ್ನು ಸೂಕ್ಷ್ಮವಾಗಿ ನೀವು ಇದರ ಬಗ್ಗೆ ತಿಳಿತಾ, ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಅನ್ನುವುದರ ಬಗ್ಗೆ ನಿಮಗೆ ಸೂಕ್ಷ್ಮ ಗ್ರಹಿಸುವಿಕೆ ಇರಬೇಕಾಗತ್ತೆ. ಆಗ ಮಾತ್ರ ಇಂಥ ವಿಷಯಗಳು ಅರ್ಥ ಆಗುತ್ತೆ. ಅದರ ಅಪ್ಡೇಟನ್ನು ಹೇಗಾಯಿತು, ಹೇಗಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೀವು ಖಂಡಿತ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಬೋದು. ಆದರೆ ಈ ಮಾರ್ಗವನ್ನು ನೀವು ಅಳವಡಿಸಿಕೊಳ್ಳಿ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅಂತಿಮವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಇಚ್ಛೆ ನಿಮ್ಮದು. ಏಕೆಂದರೆ ಎಲ್ಲವೂ ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲವೂ ಎಲ್ಲರಿಗೆ ಸಿಗೋದಿಲ್ಲ. ಇದೆಲ್ಲವೂ ಕಾಲದಲ್ಲಿ ಇರುವಂತಹ ವಿಷಯ ಆಗಿದೆ. ಮನೋಕಾರಕ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಭಾವ ಮಾಡ್ತಾರೆ, ಅಳವಡಿಸಿಕೊಳ್ಳುವಂತಹ ಇಚ್ಛೆಯ ಪ್ರಭಾವವನ್ನು ಮಾಡಿದರೆ ಖಂಡಿತವಾಗಿಯೂ ಈ ವಿಷಯಗಳು ನಿಮ್ಮ ಜೀವನಕ್ಕೆ ಒಳ್ಳೆಯ ಪರಿಹಾರ ಮಾರ್ಗವಾಗಿ ನೆಮ್ಮದಿ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.